ಈ ಎರಡು ವಿಷಯಗಳನ್ನು ನಾವು ಈ ಉಪನ್ಯಾಸದ ಪೂರ್ತಿ ಗಮನದಲ್ಲಿರಿಸಿಕೊಳ್ಳಬೇಕಾದಂತಹ ವಿಚಾರ. ಕುಂತಿ ಜನ್ಮತಃ ಸುರಸೇನ ಸುತೆಯಾಗಿರುವವಳು, ಅಂದ್ರೆ ವಸುದೇವನ ಸಹೋದರಿ. ಇವಳಿಗೆ ಇನ್ನೊಬ್ಬಳು ಸಹೋದರಿ ಇರ್ತಾಳೆ, ಶ್ರುತಿಶ್ರವೆ ಅಂತ ಹೇಳಿ. ಈ ಶ್ರುತಿಶ್ರವೆಯ ಮಗನೇ ಶಿಶುಪಾಲ. ಹಾಗೆ ಶ್ರುತಿಶ್ರವೆಯ ಅಕ್ಕ ವಸುದೇವನ ತಂಗಿ ಪೃಥಾದೇವಿ ಹೇಳುವಂತಹ ನಾಮಾಂಕಿತದಿಂದ ಆರಂಭದಲ್ಲಿ ಲೋಕಮುಖಕ್ಕೆ ಪ್ರಕಟಳಾದವಳು ಕುಂತಿದೇವಿ. ಒಂದು ಪಾತ್ರವನ್ನು ನಾವು ತಿಳಿಯಬೇಕು ಅಂತಾದ್ರೆ ನಾವು ಪಾತ್ರದ ಅಂತಃಕರಣವಾಗಬೇಕು, ನಾವು ಆ ಪಾತ್ರದ ಹೃದಯವಾಗಬೇಕು. ಆಗ ಮಾತ್ರ ನಮಗೆ ಆ ಪಾತ್ರದ ಅರಿವು ಉಂಟಾಗ್ತದೆ. ಸ್ನೇಹಿತರೆ, ಯೋಚಿಸಿ, ಹೆಣ್ಣಾಗಿ ಹುಟ್ಟಿದವಳಿಗೆ ಬಾಲ್ಯಾವಸ್ಥೆಯಲ್ಲಿ ತಾಯಿಯ ಆಶ್ರಯ ಹೇಳುವಂಥದ್ದು ಅತ್ಯವಶ್ಯಕವಾದದ್ದು. ತನ್ನಲ್ಲಿ ಮಾನಸಿಕವಾದಂತಹ ದೈಹಿಕವಾದಂತಹ ಪರಿವರ್ತನೆಗಳಾದಲ್ಲಿ, ಹಾಗೆ ಉಳಿದ ಯಾವುದೇ ಸಮಸ್ಯೆಗಳಲ್ಲಿ ಸರಿಯಾಗಿ ಹಂಚಿಕೊಳ್ಳುವಂತಹ ಒಂದು ವ್ಯಕ್ತಿತ್ವ ಅಥವಾ ಪಾತ್ರತ್ವ ಹೇಳಿದರೆ ವಾತ್ಸಲ್ಯಮಯಿಯಾದ ತಾಯಿಯದ್ದು ಮಾತ್ರ. ಬೇರೆ ಯಾರಲ್ಲಿಯೂ ಲಜ್ಜೆಯೇ ಪ್ರಧಾನ ಸ್ವಭಾವವಾಗಿರುವಂತಹ ಹೆಣ್ಣು ಮಕ್ಕಳು ತಮ್ಮ ಮನಸ್ಸಿನ ವೇದನೆಗಳನ್ನು ಅಥವಾ ಸಮಸ್ಯೆಗಳನ್ನು ಹೇಳಿಕೊಳ್ಳುವ ಸ್ಥಿತಿಯಲ್ಲಿರುವುದಿಲ್ಲ. ಇಂತಹ ಸ್ಥಿತಿಯಲ್ಲಿ ಹುಟ್ಟಿದಂತಹ ಪೃಥಾದೇವಿ ಬಾಲ್ಯದಲ್ಲಿಯೇ ದತ್ತರೂಪವಾಗಿ ಕುಂತಿ ಭೋಜನಿಗೆ ಕೊಡಲ್ಪಟ್ಟಳು. ಪ್ರಾಯಶಃ ಒಂದು 5-6 ವರ್ಷ ಪ್ರಾಯ ಆಗಿರಬಹುದು ಆಗ. ಈ ವಾತ್ಸಲ್ಯಮಯಿಯಾದಂತಹ ತಾಯಿಯ ತೆಕ್ಕೆಯ ಅಗಲುವಿಕೆಯ ಸ್ಥಿತಿಯಲ್ಲಿರುವಂತಹ ಪೃಥಾದೇವಿ ಕುಂತಿ ಭೋಜನಿಂದ ಸಾಕಲ್ಪಟ್ಟದ್ದರಿಂದಲಾಗಿ ಕುಂತಿ ಎಂಬುದಾಗಿ ಸಂಬೋಧಿಸಲ್ಪಟ್ಟಳು.
ಯೋಚನೆ ಮಾಡಿ, ಕುಂತಿ ಕೇವಲ 8 ವಯಸ್ಸಿನ ಹೆಣ್ಣಾಗಿದ್ದಾಗ, ಬಾಲ್ಯಾವಸ್ಥೆಯಲ್ಲಿ 8 ವಯಸ್ಸು, ಅರಮನೆಗೆ ಆಗಮಿಸಿದಂತಹ ಅತಿಥಿ ದುರ್ವಾಸರು. ದುರ್ವಾಸರ ವಿಷಯ ನಿಮಗೆಲ್ಲ ಗೊತ್ತಿರಬಹುದು. ಬಹಳ ಮುಂಗೋಪಿ, ಸೇವೆಯಲ್ಲಿ ಯಾವುದೇ ವಿಧವಾದಂತಹ ಸಣ್ಣ ಕುಂದು ಕೊರತೆಗಳಾದರೂ ಸಿಟ್ಟಿಗೇಳುವಂತಹ ವ್ಯಕ್ತಿತ್ವ. ಅವರನ್ನು ಯುಗ ಪರಿವರ್ತಕ ಅಂತಲೇ ಕರೀತಾರೆ. ಅಂದರೆ ಯುಗ ಪರಿವರ್ತನಾ ಕಾಲದಲ್ಲಿಯೂ ಅವರು ತಪಸ್ಸಿನಿಂದ ಎದ್ದು ಬಂದು ಆ ಪರಿವರ್ತನೆಯ ಸೂಚನೆಯನ್ನು ಮಾಡುವುದು ಹಾಗೂ ಆ ಪರಿವರ್ತನೆಗೆ ಬೇಕಾದ ಘನವಾದ ಕಾರ್ಯವನ್ನು ಮಾಡುವುದರಿಂದಾಗಿ ಅವರನ್ನು ಯುಗ ಪರಿವರ್ತಕ ಅಂತಲೂ ಹೇಳ್ತಾರೆ. ಶ್ರೀರಾಮನ ನಿರ್ಯಾಣ ಕಾಲದಲ್ಲಿಯೂ ಶ್ರೀರಾಮನ ಜನ್ಮ ಕಾಲದಲ್ಲಿಯೂ ಅವರ ಲೋಕಮುಖಕ್ಕೆ ಗೋಚರವಾದದ್ದುಂಟು. ಆ ಬಳಿಕ ಪ್ರಾಯಶಃ ಗೋಚರವಾದದ್ದವರು ಈ ಕುಂತಿ ಭೋಜನ ಅರಮನೆಯಲ್ಲಿ. ಕುಂತಿ ಭೋಜ ಇವರ ಈ ಮುಂಗೋಪಿಯಾದಂತಹ ದುರ್ವಾಸರ ಆತಿಥ್ಯಕ್ಕೆ ಬೇಕಾಗಿಯೇ ಕುಂತಿಯನ್ನು ನಿಯೋಜಿಸಿದ್ಲು ಹೇಳುವಲ್ಲಿಗೆ ಬಾಲ್ಯಾವಸ್ಥೆಯಲ್ಲಿದ್ದಂತಹ ಕುಂತಿಯ ಸ್ಥಾನ ಕುಂತಿ ಭೋಜನ ಅರಮನೆಯಲ್ಲಿ ಏನಾಗಿತ್ತು ಅಂತ ಹೇಳುವುದನ್ನು ನಮಗೆ ಯೋಚಿಸಲಿಕ್ಕೆ ಬರ್ತದೆ. ಒಂದು ವೇಳೆ ಕುಂತಿ ಭೋಜ ಅವನದ್ದೇ ಮಗಳಾಗುತ್ತಿದ್ರೆ ದುರ್ವಾಸರ ಆತಿಥ್ಯಕ್ಕೆ ನಿಯೋಜಿಸುತ್ತಿದ್ದನೋ? ಪ್ರಾಯಶಃ ಬುದ್ಧಿ ಪ್ರೌಢಿಮೆಯನ್ನು ಗುರುತಿಸಿ ನಿಯೋಜಿಸಿದ್ದಾನೆ ಅಂತ ಹೇಳಿ ಯೋಚಿಸುವುದಾಗಿದ್ರು, ಅಂತಹ ಆಪತ್ ಕಾಲ ತನ್ನ ಸ್ವಂತ ಪುತ್ರಿಗೆ ಒದಗುವುದನ್ನು ಅವ ಸ್ವಾಗತಿಸುವ ಸ್ಥಿತಿಯಲ್ಲಿ ಇರ್ತಾನೆಯೋ? ಹಾಗಾಗಿ ದತ್ತಪುತ್ರಿ ಹೇಳುವ ಕಾರಣಕ್ಕೆ ಕುಂತಿ ಭೋಜನ ಅರಮನೆಯಲ್ಲಿ ಕುಂತಿಗೆ ಇದ್ದ ಸ್ಥಾನಮಾನ ಅಷ್ಟಕ್ಕಷ್ಟೇ ಹೇಳುವುದನ್ನು ನಾವು ಇದರಲ್ಲಿ ಗಮನಿಸಲಿಕ್ಕಾಗ್ತದೆ. ಅಲ್ಲಿ ನಿಮಗೆಲ್ಲ ತಿಳಿದ ಹಾಗೆಯೇ ಇವಳ ಸೇವೆಯಿಂದಾಗಿ ಕುಂತಿ ಭೋಜ ಸಂತುಷ್ಟನಾಗುತ್ತಾನೆ. 5 ಪುತ್ರರನ್ನು ಪಡೆಯುವ, ಅಂದ್ರೆ 5 ದೇವತೆಗಳನ್ನು ಒಂದೇ ಮಂತ್ರದ ಉಪದೇಶ. ಆ ಮಂತ್ರದ ಉಪದೇಶವನ್ನು, ಆ ಮಂತ್ರವನ್ನು ಉಚ್ಚರಿಸಿದಾಗ ತಾನು ಮನದಲ್ಲಿ ಇಷ್ಟಪಟ್ಟಂತಹ ದೇವತೆಯು ಪ್ರತ್ಯಕ್ಷನಾಗಿ ಪುತ್ರರನ್ನು ಅನುಗ್ರಹಿಸುತ್ತಾರೆ, ಪುತ್ರನನ್ನು ಅನುಗ್ರಹಿಸುತ್ತಾರೆ. ಮಂತ್ರ ಒಂದೇ. ಈ ರೀತಿಯಾಗಿ 5 ಬಾರಿ ಇದನ್ನು ಉಪಯೋಗಿಸುವಂತಹ ಅವಕಾಶ. ದುರ್ವಾಸರು ಕುಂತಿಗೆ ಈ ಮಂತ್ರವನ್ನು ಬೋಧಿಸ್ತಾರೆ.
ಬಾಲ್ಯ ಇದರಿಂದ ಈ ಬಾಲ್ಯಾವಸ್ಥೆಯಲ್ಲಾದರೂ ಕುಂತಿ ಕೇವಲ ಒಂದು ಅವಿದ್ಯಾವಂತಳಾಗಿರಲಿಲ್ಲ. ಅವಳಿಗೆ ಅನನ್ಯ ಜ್ಞಾನ ಭಂಡಾರ ಇತ್ತು ಅಂತ ಹೇಳುವುದಕ್ಕೆ ಆ ದುರ್ವಾಸರು ಮೆಚ್ಚುವಂತೆಯೇ ಇವಳು ದುರ್ವಾಸರ ಸೇವೆ ಮಾಡಿದ್ದಾಳೆ ಹೇಳುವಂಥದ್ದೇ ನಿದರ್ಶನ, ಬೇರೆ ನಿದರ್ಶನ ಬೇಕು ಅಂತಿಲ್ಲ. ಅವರಿಗೆ ಯಾವುದೇ ರೀತಿಯಾದಂತಹ ಅಸಂತುಷ್ಟಿ ಬಾರದ ರೀತಿಯಲ್ಲಿ ಅವಳನ್ನು ಸಂತೋಷ ಪಡಿಸುವಂತೆ ದುರ್ವಾಸರ ಸೇವೆ ಮಾಡಿದ್ದಾಳೆ ಹೇಳುವುದಲ್ಲಿ ಬಾಲ್ಯಾವಸ್ಥೆಯಲ್ಲಿ ಆದ್ರೂ ಅವಳು ಪ್ರವರ್ಧಮಾನಳಾಗಿದ್ಲು, ಮಾನಸಿಕವಾಗಿ ಬೌದ್ಧಿಕವಾಗಿ. ಈ ರೀತಿಯಾಗಿ ಪಡೆದಂತಹ ಮಂತ್ರಗಳಲ್ಲಿ ಬಾಲ್ಯ ಸಹಜವಾದಂತಹ ಕುತೂಹಲದಿಂದ ಸೂರ್ಯನನ್ನೇ ಏಕಾಗ್ರ ಚಿತ್ತದಿಂದ ನೋಡುತ್ತಾ ಆ ಮಂತ್ರವನ್ನು ಉಚ್ಚರಿಸಿದ್ರಿಂದಲೋ ಏನೋ ಅಂತ ಕುತೂಹಲವೂ ಇರಬಹುದು. ಮಕ್ಕಳಾಟಿಕೆಯಲ್ಲಿ ಒಂದು ಕುತೂಹಲ, ಮುನಿಗಳಿತ್ತಂತಹ ಮಂತ್ರಗಳು ಸಹಜವಾಗಿಯೂ ಕಾರ್ಯವಾಗುತ್ತದೆಯೋ ಇಲ್ಲವೋ, ಈ ಬಾಲ್ಯಾವಸ್ಥೆಯಲ್ಲಿ 8 ವರ್ಷದ ಪ್ರಾಯದಲ್ಲಿರುವ ನನಗೆ ಹೇಗೆ ಪುತ್ರ ಪ್ರಾಪ್ತಿಯಾಗ್ತದೆ? ಹಾಗೆ ಒಂದು ವೇಳೆ ಪುತ್ರ ಪ್ರಾಪ್ತಿಯಾದರೆ ಒಂದು ಪ್ರಾಯೋಗಿಕವಾಗಿ ನೋಡಬೇಕು, ಇದರ ಮುಂದೇನಾಗುತ್ತದೆ ಹೇಳುವಂತಹ ಯೋಚನೆ ಕಡಿಮೆಯಾಗಿ ಪ್ರಾಯಶಃ ಇವಳು ಸೂರ್ಯನನ್ನು ಏಕದೃಷ್ಟಿಯಿಂದ ನೋಡುತ್ತಾ ಆ ಮಂತ್ರೋಚ್ಚರಣೆಯನ್ನು ಮಾಡಿದಾಗ ಸೂರ್ಯದೇವ ಪ್ರತ್ಯಕ್ಷನಾಗುತ್ತಾನೆ. ಪ್ರತ್ಯಕ್ಷನಾದವನು ಯಾವ ವಿಧವಾಗಿ ಕುಂತಿ ಬೇಡ ಅಂತ ಹೇಳಿದ್ಲು, ನನಗೆ ಬೇಡ, ಈಗ ಪುತ್ರ ಪ್ರಾಪ್ತಿ ಬೇಡ, ನನಗೆ ಈ ಪ್ರಾಯದಲ್ಲಿ ಮಕ್ಕಳಾದರೆ ನನಗೆ ಕಷ್ಟವಾಗುತ್ತದೆ, ನನ್ನನ್ನು ಸಾಮಾಜಿಕವಾಗಿ ದೂಷಿಸ್ತಾರೆ, ಇದು ಸ್ವಾಭಾವಿಕವಾಗಿ ಯಾರನ್ನು ಸಮಾಧಾನ ಪಡಿಸಲಿಕ್ಕೆ ನಂಬಿಸಲಿಕ್ಕೆ ಕಷ್ಟವಾಗುತ್ತದೆ, ನನ್ನ ಜೀವನಕ್ಕೆ ಇದು ಮುಳುವಾಗುತ್ತದೆ, ಬೇಡ ಅಂತ ಸೂರ್ಯನಲ್ಲಿ ಯಾವ ರೀತಿಯಲ್ಲಿ ಪ್ರಾರ್ಥಿಸಿದ್ರು ಸೂರ್ಯ ಒಪ್ಪುವುದಿಲ್ಲ. ದುರ್ವಾಸನು ಒಂದು ವೇಳೆ ನಾನೀಗ ನಿನ್ಗೆ ಪುತ್ರ ಪ್ರಾಪ್ತಿ ಮಾಡದಿದ್ರೆ ದುರ್ವಾಸನ ಮಾತು ಸುಳ್ಳಾಗುತ್ತದೆ, ಮಾತು ಸುಳ್ಳಾದ್ರಿಂದಲಾಗಿ ದುರ್ವಾಸನೂ ಕೋಪಿಷ್ಟನಾಗಬಹುದು, ಈ ರೀತಿಯಾಗಿ ಅದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ಪುತ್ರರತ್ನನನ್ನು ಅನುಗ್ರಹಿಸ್ತಾನೆ. ಅನುಗ್ರಹಿಸಿದೆ ಅಂತ ಹೇಳಿದ ಕ್ಷಣದಲ್ಲಿ ತಕ್ಷಣ ಮಗುವಾಗುವುದಿಲ್ಲ.